ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ವೀಕೆಂಡ್. ಹ್ಮ್ ನೀವು ಈಚಿನ ದಿನಗಳಲ್ಲಿ ಬಹಳ ಸುಪರಿಚಿತವಾದಂಥ ಪದ ಯಾವ್ದು ಕೇಳಿದ್ದೀರಾ? ಆತಂಕಕಾರಿಯಾದಂಥ ಪದ ಜಿಹಾದ್. ಜಿಹಾದ್ ಅಲ್ವೇನ್ರಿ? ತುಂಬ ಕೇಳಿದ್ದೀರಾ ಜಿಹಾದ್ ಅಂದ್ರೆ ಎಲ್ರಿಗೂ ಗೊತ್ತು ಪದ. ಏನ್ ಜಿಹಾದ್ ಅಂದ್ರೆ? ಏನ್ ಜಿಹಾದ್ ಅಂದ್ರೆ ಅದು ಈಗ ಬಂತಾ? ನಾವು ಇಂಡಿಯಾ ಪಾಕಿಸ್ತಾನ ಆದ್ಮೇಲೆ ಬಂತ ಜಿಹಾದ್? ಮುಂಚಿನಿಂದ ಇತ್ತು ಜಿಹಾದ್ ಅಂದ್ರೆ. ವಿಜಯನಗರದಲ್ಲೂ ಇತ್ತು ಜಿಹಾದ್. ಹೇಳ ನೋಡಿ ಇಲ್ಲಿ ವೀರ ನರಸಿಂಹನ ಕಾಲದಲ್ಲಿ. ವೀರ ನರಸಿಂಹ ಯಾರು? ನಮ್ಮ the great ಕೃಷ್ಣದೇವರಾಯರ ಬಲ ಅಣ್ಣ ವೀರ ನರಸಿಂಹ. ದೇಶದ ಮತ್ತು ಹೊಳ ಮತ್ತು ಹೊರಶತ್ರುಗಳನ್ನು ಅಡಗಿಸಲು ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರಾದರೂ ಕೃಷ್ಣದೇವರಾಯರು ಅಧಿಕಾರಕ್ಕೆ ಬಂದಾಗ ಸಾಮ್ರಾಜ್ಯವು ಸುಭದ್ರ ಸ್ಥಿತಿಯಲ್ಲಿರಲಿಲ್ಲ. ಇದನ್ನ ನಾನು ನಿಮ್ ಮುಂಚೆನೆ ಹೇಳಿದ್ನಲ್ಲ, ರಾಯರು ಬಂದು ಪಟ್ಟಕ್ಕೆ ಬಂದಾಗ ಎಲ್ಲ ಕಡೆಯಿಂದ ಅಟ್ಯಾಕ್ ಮಾಡೋದರಲ್ಲೇ ಇದ್ರು. ಒರಿಸ್ಸಾದ ದೊರೆಯಾದ ಪ್ರತಾಪರುದ್ರ ಅಂದ್ರೆ Gajapati, family name is Gajapati, ಅವರ ಹೆಸರು ಪ್ರತಾಪರುದ್ರ ಗಜಪತಿ. ಗೋಲ್ಕೊಂಡ ಮೊದಲಾದ ಮುಸ್ಲಿಂ ರಾಜ್ಯಗಳೊಂದಿಗೆ ದುರುದ್ದೇಶದಿಂದ ಜೊತೆಗೂಡಲು ಪ್ರಯತ್ನಿಸಿದ್ದಲ್ಲದೆ ಕೊಂಡವೀಡು ಮತ್ತು ಉದಯಗಿರಿ ನೆಲ್ಲೂರನ್ನು ಆಕ್ರಮಿಸಿಕೊಂಡು ಪ್ರತ್ಯಕ್ಷ ವಿರೋಧವನ್ನು ಸಾಮ್ರಾಟನಿಗೆ ವ್ಯಕ್ತಪಡಿಸಿದ್ದನು. ಇವನ್ನೆಲ್ಲ ಕಬ್ಜಾ ಮಾಡಿಕೊಂಡು ಕೃಷ್ಣದೇವರಾಯರಿಗೆ ನಾನು ಅಪೋನೆಂಟ್ ಆಗಿ ನಿಂತಿದ್ದೀನಿ ಯುದ್ಧಕ್ಕೆ, ಬಾ ನಿನಗೆ ತಾಕತ್ತಿದ್ರೆ ಅಂತ ಹೇಳ್ದ. ಅದಕ್ಕೇನಾಯ್ತು, ನಾವ್ ಹೆಂಗೆ ಅವ್ರು ಯುದ್ಧ ಮಾಡಿದ್ರು ಒರಿಸ್ಸಾ ಮೇಲೆ ನಮ್ಮ ರಾಯರು ಅಂತ ನಾನು ನಿಮ್ಗೆ ಹೇಳಿದ್ದೀನಿ, ಆಯ್ತಾ? ಇದ್ರ ಮಧ್ಯದಲ್ಲಿ ಬಹುಮನಿ ಸಾಮ್ರಾಜ್ಯವು ಐದು ಸ್ವತಂತ್ರ ರಾಜ್ಯಗಳಾಗಿ ಒಡೆದು ಹೋಗಿದ್ದರು. ನಿಮ್ಗೆ ಫಿಫ್ಟೀನ್ ಸಿಕ್ಸ್ಟಿ ಫೈವ್ ನಿಮ್ಗೆ ತಾಳಿಕೋಟೆ ಯುದ್ಧ, I mean Rakkasagi Tangadagi ಯುದ್ಧ ಬಂದಾಗ ಹೆಂಗೆ ಅದು ಆಯ್ತು, ಸಕ್ಸಸ್ ಆಯ್ತು ಅವ್ರಿಗೆ, ನಮ್ಗೆ ಯಾಕೆ ಫೇಲ್ ಆಯ್ತು? ಇಲ್ಲ ಅವರು ನಾವು ಒಂದೇ ರೀ, I'm sorry to say this, ಇದನ್ನ ನಾನು ಮುಂದೆ ಹೇಳ್ತೀನಿ ಹೆಂಗಾಯ್ತು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಬಹುಮನಿ ಸಾಮ್ರಾಜ್ಯವು ಐದು ಸ್ವತಂತ್ರ ರಾಜ್ಯಗಳಾಗಿ ಒಡೆದು ಹೋಗಿದ್ದರು. ವಿಜಯನಗರದ ಮೇಲೆ ಯುದ್ಧ ಮಾಡುವುದಕ್ಕೆ ತಕ್ಕಷ್ಟು ಪ್ರಚೋದನೆ ಇದ್ದೇ ಇತ್ತು. ಈಗ ಅವರು ಬಹುಮನಿ ಸುಲ್ತಾನರು ಐದಾಗೋಗಿತ್ತು, ಆದಿಲ್ ಶಾಹಿ, ನಿಜಾಮ್ ಶಾಹಿ, ಬರೀದ್ ಶಾಹಿ, ಅಹಮದ್ ನಗರ, ಗೋಲ್ಕೊಂಡ, ಐದಿತ್ತು ಈ ತರ. ಆದ್ರೂ ವಿಜಯನಗರದ ಮೇಲೆ ಅಟ್ಯಾಕ್ ಮಾಡಕ್ಕೆ ಅವ್ರ ಹತ್ರ ಕಾರಣಗಳಿತ್ತು. ಇವರೆಲ್ಲ ಒಂದಾಗಿ ಅಟ್ಯಾಕ್ ಮಾಡೋದು ಕೊನೆಯಲ್ಲಿ ಫಿಫ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ, ಬೇರೆ ಬೇರೆ ಇದ್ದಾಗ್ಲೂ ಅಟ್ಯಾಕ್ ಮಾಡೋದ್ ಕಾರಣಗಳಿತ್ತು. ಅದೇ ಜಿಹಾದ್, ಗೊತ್ತಾಯ್ತಾ? ಮುಸ್ಲಿಮರಾದವರು ಕಾಫಿರರ ಮೇಲೆ, ಅಂದ್ರೆ ನಾನ್ ಮುಸ್ಲಿಮರ ಮೇಲೆ ವರ್ಷೇ ವರ್ಷೇ ದಂಡೆತ್ತಿ ಅವರನ್ನ ಕೊಚ್ಚಿ ಕೊಲ್ಲಿ ತರಿದು ಅವರ ಆಸ್ತಿ ಪಾಸ್ತಿಗಳನ್ನು ಲೂಟಿ ಮಾಡುವುದು ಜಿಹಾದ್. ಇಲ್ಲಿ ನಾನು ಹೇಳ್ತಾ ಇಲ್ಲ, ಇದು ಇಲ್ಲಿದೆ ನೋಡ್ರಿ. ಮೊದಲನೆಯದು ಯುದ್ಧದಲ್ಲಿ ದೊರೆಯಬಹುದಾದ ಕೊಳ್ಳೆ, ಸೂರೆಗಳ ಆಸೆ. ಕೊಳ್ಳೆ, ವಿಜಯನಗರದ ಸಂಪದ್ಭರಿತವಾದಂಥ ವಿಜಯನಗರ, ಯಾವಾಗ ಅಟ್ಯಾಕ್ ಮಾಡಿದ್ರು ಏನಾದ್ರೂ ನಮ್ಗೆ ದುಡ್ಡು ಸಿಗುತ್ತೆ ಅನ್ನೋದೊಂದು. ಎರಡನೇದು, ನೆರೆಯ ಕಾಫಿರ್ ರಾಜ್ಯದ ಮೇಲೆ ವರ್ಷೇ ವರ್ಷೇ ನಡೆಸಬೇಕಾದ ಜಿಹಾದ್ ದಾಳಿ.
ಇದು ಅವರ ಕಾನೂನಲ್ಲಿತ್ತು. ವರ್ಷ ವರ್ಷ ಕಾಫಿರರ ಮೇಲೆ ದಾಳಿ ನಡೆಸಬೇಕು, ಅವರನ್ನು ಕನ್ವರ್ಟ್ ಮಾಡಬೇಕು, ಇಲ್ಲ ಅವ್ರನ್ನ ಕಥಾ, ಅದೇ ಜಿಹಾದ್. ಗೊತ್ತಾಯ್ತಾ? ಇದು ಈಗ ಈಗಲ್ಲ, ನಲವತ್ತೇಳರ ಮೇಲೆಲ್ಲ ಜಿಹಾದ್ ಬಂದಿದ್ದು, ಆಗ್ಲಿಂದನೂ ಇತ್ತು. ಹಾಗೆಯೇ ಮುಸ್ಲಿಂ ಆಕ್ರಮಣಕಾರರು ಅವಾಗೆಲ್ಲ ಗಜ್ನಿಗೋರಿಗಳ ಕಾಲದಿಂದ ಇಲ್ಲಿಗೆ ದಂಡೆತ್ ಬರ್ತಾ ಇದ್ದಿದ್ದು ಯಾಕೆ? ಎರಡು ಕಾರಣಕ್ಕೆ. ಒಂದು, ನಮ್ಮ ಸಂಪದ್ಭರಿತವಾದ ಭರತ ಭರತ ಭೂಮಿಯ ಲೂಟಿ. ಎರಡನೇದು ಜಿಹಾದ್, ವರ್ಷೇ ವರ್ಷೇ ಕಾಫಿರರ ಮೇಲೆ ನಡೆಸಬೇಕಾದಂತ ದಾಳಿ. ಕಾಫಿರ್ ಅಂದ್ರೆ ಅವನು ನಾನ್ ಮುಸ್ಲಿಂ, ಅವನು ಯಾರು ಬೇಕಾದ್ರೂ ಆಗ್ಬೋದು ಅವನು. ಇದು ನಾನು ನೋಡಿಲಿ ಹಂಪಿ ಕೃಷ್ಣದೇವರಾಯ ಆಳ್ದ ಲೇಖನ ಸಂಪುಟದಲ್ಲಿ ಇದು ಮೊದಲೆಲ್ಲೇ ಇದೆ, ಇದು ಎರಡನೇ ಪುಟದಲ್ಲೇ ಇದೆ ಇದೆ ನೋಡಿದ್ರಾ? ಸಾವಿರದ ಐನೂರ ಒಂದರಲ್ಲಿ ಎರಡನೇ ಮೊಹಮ್ಮದ್ ಶಾ ಬಹಮನಿ ಈ ವಾರ್ಷಿಕ ಜಿಹಾದನ್ನು ಕಡ್ಡಾಯವಾಗಿ ಅನುಸರಿಸಬೇಕಾದ ರಾಜ್ಯದ ನೀತಿಯನ್ನು ನಿರೂಪಿಸಿದ್ದನು. ಕಾನೂನೇ ಮಾಡ್ಬಿಟ್ಟಿದ್ದಾರೆ ಅವನು. ಬಹಮದ್ ಶಾ ಬಹಮನಿ the second ಸಾವಿರದ ಐನೂರ ಎರಡನೇ ಇಸ್ವಿನಲ್ಲಿ ಇದನ್ನು ವರ್ಷ ವರ್ಷ ನಡೆಸಲೇಬೇಕು. ಯಾವ ರಾಜ ಬಂದ್ರು ಎಲ್ಲ ನೆಮ್ಮದಿಯಾಗಿದೆ. ನೋ ನೋ ಗುರು, ಎಲ್ಲ ನೆಮ್ಮದಿಯಾಗಿರಕ್ ನಾವು ಬಿಡಲ್ಲ, ಎಲ್ಲ ನೆಮ್ಮದಿಯಾಗಿರಕ್ ಸಾಧ್ಯನೇ ಇಲ್ಲ. ನಾವು ವರ್ಷ ವರ್ಷ ಜಿಹಾದ್ ಮಾಡ್ತಾನೆ ಇರ್ಬೇಕು, ಕಾಫಿರರ ಮೇಲೆ ದಾಳಿ ಮಾಡ್ತಾನೆ ಇರ್ಬೇಕು. ಅದು ಕಾಫಿರ್ ಅರಬಿನಲ್ಲಿ ಅರಬಿನಲ್ಲಿ ಅದು ಕಾಫಿರ್ ಅನ್ನೋರು ನಮ್ಮನ್ನೆಲ್ಲ ನೋಡಿದ್ರೆ ಸೌದಿನಲ್ಲಿ ಅಂದ್ರೆ ನಾವೆಲ್ಲ ಕಾಫಿರರ್, ಇವರೆಲ್ಲ ಕಾಫಿರರ್ ಇವರು ಅಂತ. ಆಯ್ತಾ? ಸಾಮ್ರಾಜ್ಯದ ಉತ್ತರ ಭಾಗದ ಗಡಿನಾಡು ಬಿಜಾಪುರವನ್ನು ಆಳುತ್ತಿದ್ದ ಆದಿಲ್ ಶಾಹಿ ವಂಶದ ಯೂಸುಫ್ ಆದಿಲ್ ಖಾನ್ ವಿಜಯನಗರದ ಮೇಲೆ ಆಕ್ರಮಣ ನಡೆಸಲು ಸದಾ ಹೊಂಚು ಹಾಕುತ್ತಿದ್ದನು. ಇವರೆಲ್ಲ ಐದು ಕಡೆಯಿಂದ ಸದಾ ಹೊಂಚಾಕ್ತಾ ಇರೋರು. ಹೆಂಗೆ ಅಂದ್ರೆ ನಮ್ಮ ಮನೇಲಿ ಒಂದ್ ಚೂರು ಜಾಗ ಸಿಕ್ಕರೆ ಸಾಕು, ಜಿರಳೆಗಳು ಬಂದು ಸೇರ್ಕೊಂಡ್ಬಿಡ್ತಾವಲ್ಲ, ಜಿರಳೆ ಇಲಿ ಎಲ್ಲ ಬಂದು ಹಂಗೆ ಸದಾ ಹೊಂಚಾಕ್ತಾ ಇರೋರು. ಆಯ್ತಾ? ಈ ವಿಷಯವನ್ನು ಅವನೇನು ರಹಸ್ಯವಾಗೇನು ಇಟ್ಟಿರ್ಲಿಲ್ಲ. ಆಯ್ತಾ? ಪಶ್ಚಿಮದ ತೀರ ಪ್ರದೇಶವನ್ನು ಪೋರ್ಚುಗೀಸರು ಆವರಿಸಿಕೊಂಡು ತಮ್ಮ ವಾಣಿಜ್ಯ ಕ್ಷೇತ್ರವನ್ನು ವಿಸ್ತರಿಸಿಕೊಳ್ಳುವುದಕ್ಕಾಗಿ ದಕ್ಷಿಣ ಭಾರತದ ರಾಜ್ಯಗಳನ್ನೇ ರಾಜಕೀಯ ಬಾಂಧವ್ಯಗಳನ್ನು ಕುದುರಿಸಿಕೊಳ್ಳಲು ಸಮಯ ಕಾಯುತ್ತಿದ್ದರು. ಆದರೆ ವಿಜಯನಗರದ ಅರಸರು ಶತ್ರು ರಾಜ್ಯಗಳೊಡನೆ ಪೋರ್ಚುಗೀಸರು ವ್ಯವಹರಿಸಲು ಅವಕಾಶವನ್ನೇ ಕೊಡಲಿಲ್ಲ. That's Krishnadevaraya. ಕೃಷ್ಣದೇವರಾಯನ ಯಾಕೆ ನಾವು ಅಲೆಕ್ಸಾಂಡರ್ ಹೋಲಿಸ್ತೀವಿ ಅಂದ್ರೆ ಇದಕ್ಕೆ. ಅವರು ಯುದ್ಧೋತ್ಸಾಹಿ ಅಲ್ಲ, ಬರೀ ಯುದ್ಧೋತ್ಸಾಹಿ ಅಷ್ಟೇ ಅಲ್ಲ, ಕ್ಷಾತ್ರ ತೇಜಸ್ ಅಷ್ಟೇ ಅಲ್ಲ, ವೀರ ಅಷ್ಟೇ ಅಲ್ಲ, ಶೂರನಷ್ಟೇ ಅಲ್ಲ, ವ್ಯವಹಾರ ನಿಪುಣ, ಒಬ್ಬ ದಾರ್ಶನಿಕ, ಒಬ್ಬ ವ್ಯಾಪಾರಿ, ಒಬ್ಬ ವಿಷನರಿ ಎಲ್ಲವೂ ಆಗಿದ್ರು ಕೃಷ್ಣದೇವರಾಯರು, ಎಲ್ಲವೂ ಆಗಿದ್ರು. ಪೋರ್ಚುಗೀಸರು ಬಂದು ದಕ್ಷಿಣ ಭಾರತದಲ್ಲಿ ಯಾರ್ಯಾರು ವಿಜಯನಗರದ ಶತ್ರುಗಳಿದ್ರು ಅವ್ರ ಜೊತೆ ಡೀಲ್ ಮಾಡಕ್ಕೆ ಇವ್ರು ಬಿಡ್ಲೇ ಇಲ್ಲ. ಇವರು ಸದಾ ನಮ್ ಜೊತೆನೆ ಡೀಲಿಂಗ್ ಅಲ್ಲಿ ಇರ್ಬೇಕು ಅಂತ ಇಪ್ಪತ್ತು ವರ್ಷ ಪೋರ್ಚುಗೀಸರನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ರು.
ಇಪ್ಪತ್ತು ವರ್ಷ ಗೋವಾ ಅವ್ರ ಹತ್ರ ಇತ್ತು. ಆಯ್ತು, ನೀನ್ ಇಟ್ಕೊ, ನನ್ನ ಹತ್ರ ನೀನ್ ಇರ್ಬೇಕು, ನನಗ್ ರಿಸೋರ್ಸಸ್ ನೀನ್ ನನಗ್ ಮಾತ್ರ ಕೊಡ್ತಾ ಇರ್ಬೇಕು ನೀನು. ಕುದುರೆಗಳ ವ್ಯಾಪಾರ, ಮತ್ತೊಂದ್ರ ವ್ಯಾಪಾರ ಎಲ್ಲ ನನ್ನ ಹತ್ರನೇ ನಡಿಬೇಕು. To Portuguese to Vijayanagara only, ಇನ್ಯಾರಿಗೂ ಕೊಡಂಗಿಲ್ಲ ನೀನು. ಇಪ್ಪತ್ತು ವರ್ಷ ಒಂದು ಬಾಂಧವ್ಯನ ಹೀಗೆ ಹಿಡಿದಿಟ್ಕೋಬೇಕು ಅಂದ್ರೆ it's a very very tough ಗುರು. ಅದನ್ನ ಕೃಷ್ಣದೇವರಾಯರು ಮಾಡಿದ್ರು. ಅರ್ಥ ಆಯ್ತಾ? ಅರ್ಥ ಆಯ್ತೇನ್ರಿ? ಆ ವ್ಯವಹರಿಸಲು ಅವಕಾಶ ಇಲ್ಲ. ಸಾಮ್ರಾಜ್ಯದಲ್ಲಿ ಹಲವು ಸಾಮಂತ ನಾಯಕರು ಸಾಮ್ರಾಜ್ಯದ ವಿರುದ್ಧ ದಂಗೆ ಎಳೆದು ಹವಣಿಸುತ್ತಿದ್ದರು. ಇದೆಲ್ಲದರ ಜೊತೆ ಜೊತೆಗೆ ಒಳಗಿನ ಶತ್ರುಗಳು ಅಲ್ವಾ, ಇವರು ದಂಗೆ ಎಳೆದು ನಾನೇನಕ್ಕೆ ಇವ್ರಿಗೆ ಬಾಸ್ ಅನ್ಬೇಕು, ನಾನು ಅನ್ನಲ್ಲ ಗುರು, ನಾನೇ ಸ್ವತಂತ್ರ ಅಂತ ಅದನ್ನು ಎಲ್ಲ ಮಟ್ಟ ಹಾಕೊಂಡು, ಹೊರಗಿನ ಶತ್ರುಗಳನ್ನು ಮಟ್ಟ ಹಾಕೊಂಡು, ವ್ಯವಹಾರನ ಕರೆಕ್ಟ್ ಆಗಿಟ್ಕೊಂಡು ಇದೆಲ್ಲ ಮಾಡಿದಂಥವ್ರು ನಮ್ಮ ಕೃಷ್ಣದೇವರಾಯರು. ಜಿಹಾದ್ ಅಂದ್ರೆ ಏನು ಅಂತ ಗೊತ್ತಾಯ್ತಾ ಈಗ ನಿಮಗೆ? ವರ್ಷೇ ವರ್ಷೇ ನಡೆಸಬೇಕಾದ ದಾಳಿ, ಕಾಫಿರರ ಮೇಲೆ ವರ್ಷೇ ವರ್ಷೇ ನಡೆಸಬೇಕಾದ ದಾಳಿಯನ್ನ ಜಿಹಾದ್ ಅಂತಾರೆ. ಅದಕ್ಕಾಗಿಯೇ ಪಾಕಿಸ್ತಾನದವ್ರು ವರ್ಷೇ ವರ್ಷೇ ನಮ್ಮ ದೇಶಕ್ಕೆ ನುಗ್ಗೋದು, ಅಲ್ಲೊಂದ್ ಕಡೆ ಬಾಂಬ್ ಹಾಕೋದು, ಇಲ್ಲೊಂದ್ ಕಡೆ ಬಾಂಬ್ ಹಾಕೋದು ಸಂಪ್ರದಾಯ ಅವ್ರದ್ದು, ಬಿಡಂಗಿಲ್ಲ ಅವರು. ಅರ್ಥ ಆಯ್ತಾ? ಈ ಬಾಂಗ್ಲಾದೇಶನೂ ರೆಡಿ ಆಗ್ತಾ ಇದೆ ಈಗ. ಈಗ ಮತ್ತೊಂದು ಮತ್ತೊಂದು ಮುಳ್ಳು ನಮ್ಮ ಮಗ್ಲಲ್ಲಿದೆ, ನೀವು ನೀವೆಲ್ಲ ನೋಡ್ತಾ ಇದ್ದೀರಾ. ಅದರ ಮುಂದಿನ ಫಲವನ್ನು ಸದ್ಯದಲ್ಲೇ ನಾವೆಲ್ಲ ಅನುಭವಿಸಲಿದ್ದೇವೆ. ಅದನ್ನ ಈಗಲೇ ಮಟ್ಟ ಹಾಕ್ಬೇಕು, ಗುದ್ದಿ ಗುದುಮಿ ತಿಡ್ಡಿ ತೀಡಿ ವಸ್ಕಿ ಎಲ್ಲ ಅಲ್ಲೇ ಇಟ್ಕೋಬೇಕು. ನಮ್ಮ ದೇಶಕ್ಕೂ ಕೃಷ್ಣದೇವರಾಯರು ಬೇಕು ಅಲ್ವಾ? ಸೊ ಹಂಗೆ ಸೊ ನಿಮ್ಗೆ ಜಿಹಾದ್ ಅನ್ನೋದು ಗೊತ್ತಾಯ್ತಲ್ಲ. ಈಗ ಈಗ ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಹೋಗಕ್ ಮುಂಚೆ ನೀವೆಲ್ಲ ಪ್ರಶ್ನೆ ಕೇಳ್ತಾ ಇದ್ರಿ ತೆನಾಲಿರಾಮನ್ ಬಗ್ಗೆ ಹೇಳಿ ಅಂತ. ತೆನಾಲಿರಾಮನ ಬಗ್ಗೆ ಯಾವುದೇ ಪುಸ್ತಕದಲ್ಲಿ ಯಾವ ಉಲ್ಲೇಖವೂ ಇಲ್ಲ, ಯಾವುದೇ ಅಥೆಂಟಿಕ್ ಪುಸ್ತಕದಲ್ಲಿ, ಯಾವ ಪುಸ್ತಕದಲ್ಲೂ ತೆನಾಲಿರಾಮನ್ ಬಗ್ಗೆ ಒಂದೇ ಒಂದು ಶಬ್ದ ಸಹ ಇಲ್ಲ. ಸೊ ತೆನಾಲಿರಾಮ ಏನು ಎತ್ತ ಅಂತ ತೆಲುಗು ಪುಸ್ತಕಗಳನ್ನು ನೋಡ್ಬೇಕು. ಯಾಕೆಂದ್ರೆ ಅವರು ಕತೆ ಕಾವ್ಯ ಕಮ್ಮಟ ಎಲ್ಲ ನಡೆಸಿ ಕಾವ್ಯಗಳಲ್ಲಿ ತೆನಾಲಿರಾಮನ್ ಬರೆದು ಅಥವಾ ತೆನಾಲಿರಾಮನ ಕಥೆಗಳನ್ನು ಹೇಳಿಕೊಟ್ಟಿರ್ಬೋದು. ಅದು ನನಗೆ ಗೊತ್ತಿಲ್ಲ, ಈಗ ಅದನ್ನ ನೋಡ್ತಾ ಇದ್ದೀನಿ ತೆಲುಗು ಪುಸ್ತಕಗಳನ್ನ ನೋಡಿ ನಿಮಗೆ ಹೇಳ್ತೀನಿ. ನಮ್ಮ ಪುಸ್ತಕಗಳಲ್ಲಿ ತೆನಾಲಿರಾಮನ ಪ್ರಸ್ತಾಪವೇ ಇಲ್ಲ. ಆಯ್ತಾ? ಕ್ಲಿಯರ್. ನಂಬರ್ ಎರಡು, ಇಮ್ಮಡಿ ಪುಲಿಕೇಶಿ ಬಗ್ಗೆ ಮಾಡಿ ಅಂತ. ಮಾಡದೇ ಇರ್ತೀನೇನ್ರಿ? ಇಮ್ಮಡಿ ಪುಲಿಕೇಶಿ ಮಾಡದೆ ನನ್ನ ನಿದ್ದೆ ಬರ್ತದ? ಬರಲ್ಲ. ಇಮ್ ಬಾದಾಮಿಯ ಚಾಲುಕ್ಯರನ್ನ ನಾನು ತಗೊಂಡೇ ತಗೋತೀನಿ. ಬಾದಾಮಿಯ ಚಾಲುಕ್ಯರು ಮುಂದೆ ಖಂಡಿತವಾಗಿ ಬಂದೇ ಬರ್ತಾರೆ, ಅದನ್ನು ತಗೊಂಡೇ ತಗೋತೀನಿ. ಆಯ್ತಾ? ಸೊ ಇದ ಇದೆಲ್ಲ ಬಿಟ್ಟು ಮಿಕ್ಕಿದ್ ನೀವೇನೇ ಕೇಳಿದ್ರು ಈ ಕೃಷ್ಣದೇವರಾಯರ ಬಗ್ಗೆ ಈ ಮುಂದೆ ಇದೆ ಇನ್ನುವೇ. ಕೃಷ್ಣದೇವರಾಯರು ಯಾವ ವಂಶ, ತುಳು ವಂಶ ಅನ್ನೋದು ಹೆಸರು ಯಾಕೆ ಬಂತು, ಆಮೇಲೆ ಯಾಕೆ ಶೈವ ದೇವಸ್ಥಾನಗಳನ್ನ ಪಂಪಾ ವಿರೂಪಾಕ್ಷ ದೇವಸ್ಥಾನನ ಯಾಕೆ ಲೂಟಿಕೋರು ಹಾಗೆ ಬಿಟ್ರು, ಇವೆಲ್ಲ ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತರ ದೊರೆಯಲಿದೆ. ಆಯ್ತಾ? ಈ ತುಳು ವಂಶ ಅನ್ನೋದು ಏನು ಅನ್ನೋದನ್ನ ನಿಮಗೆ ಕೊನೆಯಲ್ಲಿ ಹೇಳ್ತೀನಿ ನಾನು. ಬಹಳ ಇಂಟ್ರೆಸ್ಟಿಂಗ್ ಸ್ಟೋರಿ, ಕೊನೆಯಲ್ಲಿ ಹೇಳ್ತೀನಿ. ಯಾಕೆ ಶೈವ ದೇವಸ್ಥಾನಗಳನ್ನ ಬಿಟ್ಟು ಬರೀ ವೈಷ್ಣವ ದೇವಸ್ಥಾನಗಳನ್ನೇ ಲೂಟಿಕೋರರು ಹಾಳುಗಿಡುವಿದರು ಅನ್ನೋದನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ ನಿಮಗೆ, ಅದೆಲ್ಲ ಬರುತ್ತೆ. ಆಯ್ತಾ? ಮುಂದಕ್ಕೋಣ.
ಈಗ ನೋಡಿ, ವಿಜಯನಗರದ ಕೃಷ್ಣದೇವರಾಯರ ಕಾಲಘಟ್ಟದಲ್ಲಿ, ಅಫ್ಕೋರ್ಸ್ ವಿಜಯನಗರದಲ್ಲಿ ಯಾಕೆ ನಾವು ಕೃಷ್ಣದೇವರಾಯರ ಕಾಲಘಟ್ಟನೆ ಅನ್ಕೋತೀವಿ ಅಂದ್ರೆ, ಅದಾದ್ಮೇಲೆ ವಿಜಯನಗರ ಡಿಮಿನಿಷ್ ಆಗ್ತಾ ಹೊರಟೋಗುತ್ತಲ್ರಿ. ಸೊ ಅಲ್ಲಿವರೆಗೆ ವಿಜಯನಗರದ ಬೆಳವಣಿಗೆ ಆದ್ಮೇಲೆ ಸಂಪೂರ್ಣ ಬೆಳೆದು ನಿಂತ ಮೇಲೆ ವಿಜಯನಗರದ ತನ್ನ ಯೌವನಾವಸ್ಥೆಯಲ್ಲಿ ಅಂತ ಹೇಳ್ಬೋದು. ವಿಜಯನಗರ ತನ್ನ ಯೌವನಾವಸ್ಥೆಯಲ್ಲಿ ನಿಗಿ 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 ಎನ್ನುವಂಥ ಯೌವನ ವಿಜಯನಗರವನ್ನ ಏನು ಹೆಮ್ಮೆಯಿಂದ ತಲೆ ಎತ್ತಿ ನಿಂತಿತ್ತಲ್ಲ, ಅಂಥ ದಿನಗಳಲ್ಲಿ ವಿಜಯನಗರ ಹೇಗಿತ್ತು ಅಂದ ಅಂತಂದ್ರೆ, ಆ ಕಾಲದಲ್ಲಿ ಜನರಿಗೆ ಮಲ್ಲ ಯುದ್ಧಗಳಲ್ಲಿ ಕುಸ್ತಿಗಳಲ್ಲಿ ಹೆಚ್ಚಾದ ಆಸಕ್ತಿ ಇತ್ತು. ಯಾಕೆಂದ್ರೆ ಇಡೀ ರಾಜ್ಯವೇ, ಇಡೀ ದಕ್ಷಿಣ ಭಾರತವೇ ಯುದ್ಧಗಳಿಂದ ನಲುಗುತ್ತಿದ್ದಾಗ, ಯುದ್ಧಗಳಿಂದ ಕಂಗೆಟ್ಟಿದ್ದಾಗ ಅದಕ್ಕೆ ಪ್ರತಿರೋಧ ತೋರಿದ್ದು ನಮ್ಮ ವಿಜಯನಗರ ಸಾಮ್ರಾಜ್ಯ ಒಂದೇ. ಸೊ ಹಾಗಾಗಿ ಮಲ್ಲರಿಗೆ, ಪೈಲ್ವಾನರಿಗೆ ತುಂಬಾ ಡಿಮ್ಯಾಂಡ್ ಇತ್ತು. ಸೊ ಗರಡಿಗಳು ಹೆಚ್ಚಾಗಿತ್ತು ಆಗ. ಗರಡಿ ಶಾಲೆಗಳು, ಕುಸ್ತಿ ಅಂಗಗಳು ಹೆಚ್ ಕುಸ್ತಿ ಅಂಗಣಗಳು ಹೆಚ್ಚಾಗಿರುತ್ತಿದ್ದವು. ಗರಡಿಗಳು, ಕುಸ್ತಿ ಅಖಾಡಗಳು ಎಲ್ಲ ಹೆಚ್ಚಾಗಿರ್ತಾ ಇತ್ತು. ಆಯ್ತಾ? ವಿಜಯ ವಿಜಯನಗರ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ನೋಡ್ರಿ, ಬಹಳ ಇಂಟ್ರೆಸ್ಟಿಂಗ್ ಇದು. ವಿಜಯನಗರದಲ್ಲಿ ಕೆಲವು ಬ್ರಾಹ್ಮಣ ವಿಧವೆಯರು ಖಾನಾವಳಿ ತೆಗೆದು ಪ್ರಯಾಣಿಕರ ಬಳಿ ಹಣ ತೆಗೆದುಕೊಂಡು ಊಟ ಹಾಕ್ತಾ ಇದ್ರು. ಹೋಟೆಲ್ ನೋಡ್ರಿ, ಹ ಹೆಂಗಿದೆ. ಧರ್ಮಛತ್ರ ಕೇಳಿದೀವಿ, ಅರವಟ್ಟಿಗೆ ಕೇಳಿದೀವಿ, ಇದನ್ನ ನೋಡಿ, ಇದೇ ಮೊದಲು ಕೇಳ್ತಾ ಇರೋದು. ವಿಜಯನಗರದಲ್ಲಿ ಬ್ರಾಹ್ಮಣ ವಿಧವೆಯರು ಖಾನಾವಳಿ ತೆಗೆದು ಪ್ರಯಾಣಿಕರ ಬಳಿ ಹಣ ತಕೊಂಡು ಊಟ ಹಾಕ್ತಾ ಇದ್ರು. It's hotel, ಖಾನಾವಳಿ, ಅವ್ರ ಜೀವನೋಪಾಯಕ್ಕೆ. ಆ ಕಾಲದಿಂದ ಇದೆ ರೀ ಇವೆಲ್ಲ, ಆ ಕಾಲದಿಂದನೂ ಇದೆ ಅಲ್ವಾ? ನಡ್ರಿ, ಆಯ್ತಾ? ನಗರದಲ್ಲಿ ಪಾಠಶಾಲೆಗಳಿದ್ದವು, ಸ್ಕೂಲ್ಸ್ ಇತ್ತು. ಅದರಲ್ಲದೆ ಅದಲ್ಲದೆ ಇನ್ನೊಂದು ಇನ್ನೊಂದ್ರಿ, ಅದಲ್ಲದೆ ಅಭ್ಯಂಜನ ಮಾಡಿಸಿ ಅಂಗಮರ್ದನ ಮಾಡಿ ಬಿಸಿ ನೀರಿನ ಅಭ್ಯಂಜನ ಮಾಡಿಸುವ ಸ್ನಾನಗೃಹಗಳಿದ್ದವು. ಇದು ಈ ಕನ್ನಡ ಏನಪ್ಪಾ ಅಂದ್ರೆ ಶಶಿ ತರೂರ್ ಇಂಗ್ಲಿಷ್ ಇದ್ದಂಗೆ. ಇದನ್ನ ಒಂದೇ ವರ್ಡಲ್ಲಿ ಹೇಳಿ ನೋಡೋಣ, ಹೇಳ್ರಿ ನೋಡೋಣ ಇದನ್ನ. ಅಭ್ಯಂಜನ ಮಾಡಿಸಿ ಅಂಗಮರ್ದನ ಮಾಡಿ ಬಿಸಿ ನೀರಿನ ಅಭ್ಯಂಜನ ಮಾಡಿಸುವ ಸ್ನಾನಗೃಹಗಳಿದ್ದವು. ಅದನ್ನೇನ್ರಿ? ಮಸಾಜ್ ಸೆಂಟರ್ ಕಣ್ರಿ. ಕೃಷ್ಣದೇವರಾಯರು ನೀವೆಲ್ಲ ಥೈಲ್ಯಾಂಡ್ಗೆ ಹೋಗ್ತೀರಾ, ಯಾಕೆ ಪಾಪ ಥೈಲ್ಯಾಂಡ್ ತನಕ ಹೋಗ್ಬೇಕು ಅಂತ ಅಲ್ಲೇ ಎಲ್ಲ ರೆಡಿ ಮಾಡ್ತಿದ್ರು ನಿಮ್ಗೆ. ಹೆಂಗೆ ನೋಡ್ರಿ, ಅದಕ್ಕೆ ಕಣ್ರಿ ಹಂಪೆ ಅನ್ನೋದು, ಅದಕ್ಕೆ ಎಲ್ಲಾರು ಹೊಗಳೋದನ್ನ. ಯಾಕೆ ಫಾರಿನ್ನಿಂದ ಪ್ರವಾಸಿಗರು ಬಂದಿದ್ರು ನೋಡ್ರಿ. ಈಗ ನೀವು ಇಲ್ಲಿಂದ ಥೈಲ್ಯಾಂಡ್ ಹುಡ್ಕೊಂಡು ಹೋಗ್ತೀರಾ, ಆಗ ಪೋರ್ಚುಗೀಸಿಂದ ಜನ ಇಲ್ಲಿಗೆ ಬಂದಿದ್ರು, ಪೋರ್ಚುಗಲ್ಲಿಂದ. ಇರ್ಲಿ, ಅಭ್ಯಂಜನ ಮಾಡಿಸಿ ಅಂಗವರ್ಧನ ಮಾಡಿ ಬಿಸಿ ನೀರಿನ ಅಭ್ಯಂಜನ ಮಾಡಿಸುವ ಸ್ನಾನಗೃಹಗಳಿದ್ದವು. ಆಯ್ತಾ? ಇದು ನಗರದ ಲಕ್ಷಣಗಳು. ನಗರಕ್ಕೆ ಎರಡು ಲಕ್ ಎರಡಿರುತ್ತೆ. ಒಂದು ಲಕ್ಷಣ, ಇದು ನಗರದ ಲಕ್ಷಣಗಳು, ಪಾಠಶಾಲೆಗಳು, ಖಾನಾವಳಿಗಳು, ಮಸಾಜ್ ಸೆಂಟರ್. ಮಸಾಜ್ ಸೆಂಟರ್ ಅಂದ್ರೆ ನಾನು ಹೇಳಿದ ಥರ ಇಲ್ಲ, ನಾನು ಸುಮ್ಮನೆ ನಿಮ್ಗೆ ತಮಾಷೆಗೆ ಹೇಳ್ದೆ. ಅದನ್ನೆಲ್ಲ ನಿಮ್ ಮಾಡಿಸಿ ಬಿಸಿನೀರಿನ ಅದನ್ನ ಹಮಾಮ್ ಅಂತ ಕರೆಯೋರು.
ರೋಮಲ್ಲೆಲ್ಲ ಹಮಾಮ್, ಹಮಾಮ್ ಅಂದ್ರೆ ಅರ್ಬಿನಲ್ಲಿ ಹಮಾಮ್ ಅಂದ್ರೆ ಸ್ನಾನದ ಮನೆ, ಪಬ್ಲಿಕ್ ಬಾತ್ರೂಮ್ಸ್ ಹಮಾಮ್ ಅಂತ. ಅವಾಗೆಲ್ಲ ಬಿಸಿನೀರಿನ ದೊಡ್ಡ ದೊಡ್ಡ ತೊಟ್ಟಿಯೊಳಗೆಲ್ಲ ಕೂತಿರೋರು. ನೋಡಿ ಈ ಫೋಟೋ ಹೆಂಗೆ ಹೆಂಗ್ ಕೂತಿರೋದು ಹಮಾಮ್ ಅದು. ಸೊ this is ಹಮಾಮ್. ಇಲ್ಲೂ ಇತ್ತು ಹಮಾಮ್. ನೀವು ಹಂಪಿಗೆ ಹೋದಾಗ ರಾಣಿಯರ ಸ್ನಾನದ ತೊಟ್ಟಿ ಅಂತ ನೋಡಿ, ನೀವು ನೋಡಿ ಇಲ್ಲಿ ಫೋಟೋ, ರಾಣಿಯರ ಸ್ನಾನದ ತೊಟ್ಟಿ ಎಷ್ಟು ದೊಡ್ಡದಿದೆ ನೋಡ್ರಿ. ಒಂದು ಹತ್ತು ಚದರ ಇಲ್ವೇನ್ರಿ? ಜಾಸ್ತಿ ಇದೆ, ಹತ್ತು ಚದರಕ್ಕಿಂತ ಜಾಸ್ತಿ ಇದೆ. ಅಷ್ಟು ದೊಡ್ಡದು ಏನಕ್ಕೆ ಅಂತಂದ್ರೆ ಅಷ್ಟು ದೊಡ್ಡದು ತುಂಬಾ ಬಿಸಿನೀರು ತುಂಬಿಸ್ತಾ ಇದ್ರು, ಪನ್ನೀರ್ ಹಾಕ್ತಾ ಇದ್ರು, ಗುಲಾಬಿ ಎಲೆ ಹಾಕ್ತಾ ಇದ್ರು, ಪರ್ಫ್ಯೂಮ್ಸ್ ಎಲ್ಲ ಹಾಕ್ಬಿಟ್ಟ ಮೇಲೆ ರಾಣಿಯರ್ ಅದ್ರಲ್ಲಿ ಇಳಿಯೋದು. ಸುಮ್ ಕೂತಿರೋದ್ರಲ್ಲಿ ಎಮ್ಮೆಗಳು ಕೂತಿದ್ದಂಗೆ ಸುಮ್ಮನೆ ಕೂತ್ಕೊಂಡು ಹಂಗೆ ಇರೋದು. ಸೊ ಅದು ಹಮಾಮ್ ಅಂದ್ರೆ ಆಯ್ತಾ. ಇದು ಲಕ್ಷಣಗಳು, ನಗರದ ಲಕ್ಷಣಗಳು. ನಗರದ ದುರ್ಲಕ್ಷಣಗಳು ಅಂತ ಒಂದಿರುತ್ತೆ. Negative shade of the city. Negative shade of the city ಯಾವ್ದಪ್ಪ? ಲಂಚಕೂಟಗಳು, ಸಾಕ್ಷ್ಯಕೂಟಗಳು ಇದ್ದವು. ಏನಂಗಂದ್ರೆ ಹಣ ತಗೊಂಡು ಸುಳ್ಳು ಸಾಕ್ಷಿ ಹೇಳೋರಿದ್ರು. ನೋಡ್ರಿ, ನೀವು ಏನ್ ಮಾಡ್ತಾ ಇದ್ದೀರಾ ಇಲ್ಲಿ, ಇದೆಲ್ಲ ನೀವು ಇವತ್ತು ಮಾಡಿರೋದಲ್ಲ, ಎಲ್ಲ ಅವತ್ತಿಂದನೇ ಮಾಡಿ ಮುಗಿಸಿರೋದು, ರಿಪೀಟ್ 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 ಆಗಿ ಇವತ್ತು ನೀವು ಮಾಡ್ತಾ ಇದ್ದೀರಾ. ಅರ್ಥ ಆಯ್ತಾ? ಲಂಚ ತಗೊಂಡು ಸುಳ್ಳು ಸಾಕ್ಷಿ ಹೇಳೋರಿದ್ರು, ಲಂಚ ತಗೊಂಡು ಅನ್ಯಾಯದ ತೀರ್ಪನ್ನಿತ್ತು ಜನ ತೊಂದರೆ ಅನುಭವಿಸ್ತಾ ಇದ್ರು. ಅನ್ಯಾಯಕ್ಕೆ ತೀರ್ಪು ಕೊಟ್ಬಿಡೋರು, ಜಡ್ಜ್ಗಳೇ ಲಂಚ ತಗೊಳ್ಳೋರಾಗ. ಅರ್ಥ ಆಯ್ತೇನ್ರಿ? ಜಡ್ಜ್ಗಳು ಲಂಚ ತಗೊಳ್ಳೋರಾಗ ಹಣ ತೆಗೆದುಕೊಂಡು ಲಂಚ ತೆಗೆದುಕೊಂಡು ಅನ್ಯಾಯದ ತೀರ್ಪನ್ನಿತ್ತು ಜನ ತೊಂದರೆ ಅನುಭವಿಸ್ತಾ ಇದ್ರು. ಹಾಗಾಗಿ ಜನ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಹಣ ಬಚ್ಚಿಟ್ಟು ಅದನ್ನ ಭೂಮಿಯಲ್ಲಿ ಯಾರಿಗೂ ಕಾಣದೇ ಇದ್ದಂಗೆ ಹೂಳ್ತಾ ಇದ್ರು. ಈಗ ನಿಧಿನ್ ಸಿಗ್ತಾ ಇತ್ತಲ್ಲ, ಎಲ್ಲ ಅದೇನೆ. ಇವ್ರುಗಳ ಕಾಟ ತಡೆಯಕ್ಕಾಗದೆ ಜನ ಗುಂಡಿ ಮಾಡಿಡೋರು. ಇದು ನಗರದ ದುರ್ಲಕ್ಷಣಗಳು. ಆಯ್ತೇನ್ರಿ? ಇದಲ್ಲದೆ ನಗರದಲ್ಲಿ ಸುಪಾರಿ ಕಿಲ್ಲರ್ಸ್ ಇದ್ರು, ಹೆಂಗೆ ರೌಡಿಗಳಿದ್ರು, ಗ್ಯಾಂಗ್ಸ್ ಇತ್ತು. ನೀವು ದುಡ್ಡು ಕೊಟ್ಬಿಟ್ಟು ಯಾವ ಕೈ ಕಾಲು ಬೇಕಾದ್ರೂ ಮುರ್ಸ್ಬೋದಿತ್ತು. ಅವೆಲ್ಲ ಇತ್ತು ರೀ, ಅವೆಲ್ಲ ಇತ್ತು. ಇವತ್ತು ಹೆಂಗಿದೆ ಅವತ್ತು ಹಂಗೆ ಇತ್ತು. ಒಂದು ನಗರ ಅಂದಮೇಲೆ ಎಲ್ಲ ಇರುತ್ತೆ, ಈ ಕಡೆನೂ ಇರುತ್ತೆ, ಆ ಕಡೆನೂ ಇರುತ್ತೆ, ಎಲ್ಲನೂ ಇರುತ್ತೆ. ಅದಕ್ಕೊಂದು ಗಾದೆನೇ ಇದೆ, ನಗರ ಅಂದ್ರೆ ಹೇಗಿರ್ಬೇಕು ಅಂತ. ಅರ್ಥ ಆಯ್ತಾ? ಹಂಗೆಲ್ಲ ಇರ್ತಾ ಇತ್ತು ಆಗ. ಆಯ್ತಾ? ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರಿತಾನೆ ಇವನು ಅಂದ್ರೆ, ವಿಜಯನಗರದಲ್ಲಿ ಇದನ್ನ ಮುಂಚೆನೆ ಹೇಳಿದ್ದೆ, ಪ್ರಾಸ್ಟಿಟ್ಯೂಟ್ ಸಂಖ್ಯೆ ಅಪಾರವಾಗಿತ್ತೆಂದು ಕೃಷ್ಣದೇವರಾಯರು ಈ ಸೂಳೆಗೇರಿಯನ್ನು ತುಂಬಾ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಮುಕ್ತ ಮಾಲ್ಯದಲ್ಲಿ ಅಂತ. ನಾನು ನಿಮ್ಗೆ ಹೇಳಿದೆ ಇಪ್ಪತ್ತೆಂಟು ಪರ್ಸೆಂಟ್ ಆಮದನಿ ನಿಮ್ಗೆ ಪ್ರಾಸ್ಟಿಟ್ಯೂಷನ್ ಇಂದ ಬರ್ತಾ ಇತ್ತು ಅಂತ ನಾನು ಮುಂಚೆನೆ ಹೇಳಿದ್ದೀನಿ. ಅದು ಪದೇ ಪದೇ ನಿಮ್ಗೆ ಹೇಳಿ ಮತ್ತೆ ಬೋರ್ ಮಾಡಕ್ ನಿಮ್ಗೆ ಇಷ್ಟ ಇಲ್ಲ. ಆ ಕಾಲದಲ್ಲಿ ವೇಷಗಳಿತ್ತು ಅಂದ್ರೆ ಒಬ್ಬೊಬ್ಬರು ಡ್ರೆಸ್ ಕೋಡ್ ಬೇರೆ ಇರ್ತಿತ್ ಕಣ್ರಿ. ಶಾನುಭೋಗರ ವೇಷ, ಭಾಗವತನ ವೇಷ, ದಾಸಯ್ಯನ ವೇಷ, ಮೇದರವ್ರ ವೇಷ, ಹೀಗೆ ಆಯಾ ಜನಾಂಗದವ್ರಿಗೆ ಆಯಾ ವೇಷ ಇರ್ತಾ ಇತ್ತು. ಅವನ ಅದು ಹಾಕೊಂಡ್ರೆ ಅವ್ನು ಇವನು ಇಂಥವನೇ ಅಂತ ಅವನ ಜಾತಿ, ಅವನ ಕುಲ್ಕಸುಬು ಎಲ್ಲ ಕಂಡುಹಿಡಬಹುದಾಯ್ತು. ಶಾನ್ ಭೋಗರ ತರ ಇನ್ನೊಬ್ಬ ಬರೋವನಿಗೆ ಬರಂಗಿರ್ಲಿಲ್ಲ ಅವನು.
ಅರ್ಥ ಆಯ್ತಾ? ಅವ್ನ ಜೀವಮಾನ ಪೂರ್ತಿ ಅವನದೇ ಡ್ರೆಸ್ಸಲ್ಲೇ ಇರ್ಬೇಕು. ಅವನು ಶಾನ್ ಭೋಗೋ ರೀತಿ ಬರಂಗಿಲ್ಲ. ಅವ್ನು ಆ ಥರ ಡ್ರೆಸ್ ಹಾಕಬೇಕು ಅಂದ್ರೆ ಅವ್ನು ಶಾನ್ ಭೋಗನೇ ಆಗ್ಬೇಕು. ಅರ್ಥ ಆಯ್ತಾ? ಸೊ ಆ ರೀತಿ ಇದೆಲ್ಲ ಇತ್ತು. ಆಯಾ ವೃತ್ತಿಯವರನ್ನು ಆಯಾ ವೇಷಗಳಿಂದಲೇ ಕಂಡುಹಿಡಿಯಬಹುದಾಯ್ತು. ಅದನ್ನು ನಾನು ಹೇಳಿದ್ದೀಗ. ಆಯಾ ವೃತ್ತಿಯವರನ್ನ ಆಯಾ ವೇಷದಿಂದಲೇ ಕಂಡುಹಿಡಬಹುದಾಯ್ತು. ಯಾರು ನೀನು ಅಂತೆಲ್ಲ ಮಾತಾಡ್ಸ್ ಕಂಡುಹಿಡಿಯೋ ಅವಶ್ಯಕತೆ ಇರಲಿಲ್ಲ. ಅವನು ವೇಷನೇ ಹೆಂಗಿರ್ತಾ ಇತ್ತು ಅಂತ. ಆಯ್ತಾ? ವಿಜಯನಗರದಲ್ಲಿ ರಾಶಿ ರಾಶಿಯಾಗಿ ಗುಲಾಬಿ ಹೂಗಳನ್ನು ಮಾರ್ತಾ ಇದ್ರು. ಸುಗಂಧ ದ್ರವ್ಯಗಳಿಗೆ ಹೆಚ್ಚಿನ ಬೇಡಿಕೆ ಇತ್ತು. ಕಸ್ತೂರಿ ಕೇಸರಿ ಮೈಗೆ ಲೇಪಿಸ್ಕೊಳ್ತಾ ಇದ್ರು. ಎಲ್ಲಿ ದುಡ್ಡಿರುತ್ತೆ ಅಲ್ಲಲ್ಲೇ ಅವೆಲ್ಲ ಇರುತ್ತೆ. ಗುಲಾಬಿ ಹೂವು, ಕಸ್ತೂರಿ, ಕೇಸರಿ, ಸುಗಂಧ ದ್ರವ್ಯ ಅಲ್ಲೆಲ್ಲ ಇರ್ತಾ ಇತ್ತು. ಇದೆಲ್ಲ ಆಯ್ತಲ್ಲ, ಇದೆಲ್ಲ ಏನು ಇದೆಲ್ಲ ಶೋಕಿ ಲೈಫ್ ಎಲ್ಲ ಆಯ್ತು. ನಾನು ನಿಮ್ಗೆ ಹೇಳ್ದೆ ಏನೇನ್ ಮಾಡ್ತಾರೆ ಅಂತ. ಒಬ್ಬ ಸಾಮಾನ್ಯ ಗೃಹಿಣಿಯ ಜನಜೀವನ ಹೇಗಿತ್ತು? ಒಬ್ಬ ಸಾಮಾನ್ಯ ಗೃಹಿಣಿ ಇರ್ತಾಳಲ್ರಿ, house wife, it's like a middle class wife, a middle class lady. ಅವಳದ್ದು ಹೇಗಿತ್ತು ಲೈಫು ನೋಡ್ರಿ. ಒಬ್ಬ ವೈಷ್ಣವ ಸಂಸಾರಿಯ ಗೃಹ ವರ್ಣನೆಯನ್ನ ರಾಯರು ಬಹಳ ಚೆನ್ನಾಗಿ, ರಾಯರೇ ಖುದ್ದು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ರಾಯರು ಮುಕ್ತ ಮಾಲ್ಯದಲ್ಲಿ. ಮಳೆಗಾಲದಲ್ಲಿ ಹೊಗೆ ಒಲೆ ಉರಿಯದೆ, ಮಳೆಗಾಲದಲ್ಲಿ ಒಲೆ ಉರಿಯದೆ ಹೊಗೆ ಆ ಮನೆಯ ಗೃಹಿಣಿಯ ಕಣ್ಣಿನಲ್ಲಿ ತುಂಬುತ್ತದೆ. ಒಲೆ ಉರಿಯಲ್ಲ, ಹಸಿ ಸೌದೆ, ಹಸಿ ಒಣಗಿರೋ ಸೌದೆ ಸಿಕ್ಕಲ್ಲ. ಅವಳು ಊದಿ ಊದಿ ಅಂತ ಊದಿ ಊದಿ ಆ ಹೊಗೆ ಎಲ್ಲ ಇವಳ ಕಣ್ಣಿಗೆ ಬಂದ್ಬಿಡುತ್ತೆ ಪಾಪ. ಆಯ್ತಾ? ತನ್ನ ಹೆಂಡತಿಗೆ ಕಷ್ಟ ಬರಬಾರ್ದೆಂದು ಆ ವಿಷ್ಣು ಚಿತ್ತನು ತೆಂಗಿನ ಮಟ್ಟಿಗಳನ್ನು ಪೇರಿಸಿಟ್ಟಿದ್ದನಂತೆ. ಸಣ್ಣಕ್ಕಿ ಅನ್ನ, ತೋವೆ, ನಾಲ್ಕೈದು ಬಗೆಯ ಹುರಿದ ಸಂಡಿಗೆಗಳು, ಹಪ್ಪಳ, ಬಾಳಕ, ಮೊಸರು, ತುಪ್ಪ ತೆಂಗಿನ ಚಿಪ್ಪುಗಳಲ್ಲಿ ತೋಡಿ ಬಡಿಸಲುವಂತೆ. ಸೊ ಈ ರೀತಿ ಇರ್ತಾ ಇತ್ತು. ಮಳೆಗಾಲದಲ್ಲಿ ಗೃಹಿಣಿಯರು ಅಡುಗೆ ಮಾಡೋದಕ್ಕೆ ಎಷ್ಟು ಕಷ್ಟ ಪಡ್ತಾರೆ ಅಂತ ಇನ್ನೊಂದು ಘಟ್ಟದಲ್ಲಿ ರಾಯರು ಹೀಗೆ ಹೇಳ್ತಾರೆ. ಮನೆ ಮನೆಗೆ ತಿರುಗಿದರೆ ಮನೆಯಾಕೆಗೆ ಒಂದೆರಡು ಕೆಂಡ ಸಿಗುತ್ತದೆ. ಇದು ಬಹಳ ಇಂಪಾರ್ಟೆಂಟ್ ನಿಮಗೆ. ಮನೆ ಮನೆಗೆ ತಿರುಗಿದರೆ ಮನೆಯಾಕೆಗೆ ಎರಡು ಕೆಂಡ ಸಿಗುತ್ತದೆ. ಏನ್ ಹಂಗಂದ್ರ ಅರ್ಥ? ಅರ್ಥ ಅಂದ್ರೆ ಬೆಂಕಿ ಅನ್ನೋದು ಎಲ್ಲಾರ ಮನೇಲೂ ಸದಾ ಇರ್ತಾ ಇರ್ಲಿಲ್ಲ ರೀ. ನೋಡ್ರಿ ಎಷ್ಟು ಕಷ್ಟ ಇತ್ತು. ಆ ಬೆಂಕಿ ಹುಡ್ಕೊಂಡು ಹೋಗೋರು, ಕೆಂಡ ಕೊಡಿ, ಒಂದೆರಡು ಕೆಂಡ ಕೊಡಿ ಅಂತ. ಆಗ ಈಗ ನಾನು ನಿಮ್ಮ ಮನೆಗೆ ಬಂದ್ರೆ ನೀವು ಒಂದೆರಡು ಕೆಂಡ ಕೊಡೋದು. ಆ ಕೆಂಡ ಇಟ್ಕೊಂಬಂದು ಇವಳು ಇಲ್ಲಿ ತನ್ನ ಮನೇಲೆ ಇದ್ಲ ಮಧ್ಯೆ ಇಟ್ಬಿಟ್ಟು ಊದೋದು ಅದನ್ನ ಕೆಂಡ. ಅದ್ರ ಮೇಲೆಲ್ಲ ಸೌದೆ ಗೀದೆ ಒಣಗಿದ ಸೌದೆ ಪೇರ್ಸ್ ಊದ್ಬೇಕು ಇವಳು. ಆ ಕೆಂಡದ ಬಿಸಿಯಿಂದ ಅವಳು ಹತ್ತಿಸ್ಕೊಳ್ಳೋರು. ಇಲ್ಲದೇ ಇದ್ರೆ ಬೆಂಕಿನ ಹತ್ತಿಸ್ಕೊಳಕ್ ಅವ್ರ ಹತ್ರ ಯಾವುದೂ ಇದೇ ಇರ್ಲಿಲ್ಲ, ಸಾಧನವೇ ಇರ್ಲಿಲ್ಲ ಆ ಕಾಲದಲ್ಲಿ. ಅರ್ಥ ಆಯ್ತಾ? ಕೆಂಡ ಸದಾ ಇರ್ಬೇಕಿತ್ತು. ಈಗ ನಾವು ಕೆಲವು ಮಠಗಳಲ್ಲಿ ನೋಡಲ್ವಾ, ಸಾರ್ ಈ ಮಠದಲ್ಲಿ ಒಲೆನೇ ಆರಿಲ್ಲ ಸಾರ್, ನೂರಾರು ವರ್ಷದಿಂದ ಒಲೆ ಆರಿಲ್ಲ ಸರ್ ಅಂದ್ರೆ ಯಾಕೆ ಅಂದ್ರೆ ಅದು ಮಠಗಳಲ್ಲಿ ಕೆಂಡನ ಉಳಿಸ್ಕೊಳ್ಳೋರು. ಅರ್ಥ ಆಯ್ತಾ? ಈಗ ಕೆಲವು ಮಠಗಳಲ್ಲಿ ಸಾರ್ ಈ ನಮ್ಮ ಮನೆ ಅಡಿಗೆ, ನಮ್ಮ ಮಠದ ಅಡಿಗೆ ಮನೆಯಲ್ಲಿ ಒಲೆನೇ ಆರಿಲ್ಲ ಸರ್, ಯಾರೇ ಇಪ್ಪತ್ನಾಲ್ಕು ಗಂಟೆ ಬಂದು twenty four seven three sixty five ಬಂದು ನಾವು ಊಟ ಹಾಕ್ತೀವಿ. ಹೇಗಪ್ಪ ಅಂದ್ರೆ ಅಲ್ಲಿ ಕೆಂಡ ಉಳಿಸ್ಕೋಬೇಕಿತ್ತು, ಅದು ಅವ್ರ ಕರ್ತವ್ಯವಾಗಿತ್ತು. ಕೆಂಡ ಉಳಿಸ್ಕೊಳ್ಳೋರು ಅವರು. ಯಾರಾದ್ರೂ ಕೆಂಡನು ಕೇಳ್ಕೊಂಬರೋರು ಕಣ್ರಿ, ಕೆಂಡನು ಕೇಳ್ಕೊಂಬರೋರು, ಬರೀ ಊಟ ಅಲ್ಲ, ಕೆಂಡ ಕೇಳ್ಕೊಂಬರೋರು. ನಮ್ಮಲ್ಲಿ ಅಡಿಗೆ ಮಾಡ್ಬೇಕು, ಕೆಂಡ ಕೊಡಪ್ಪ ಅಂತ. Can you imagine can you imagine this? ಹ <laughs> ಅಲ್ವೇನ್ರಿ? ಕೆಂಡ ಕೇಳ್ಕೊಂಬರೋರ್ ಕಣ್ರಿ. ಅದನ್ನೇ ರಾಯರು ಬರೀತಾರೆ, ಮನೆ ಮನೆಗೆ ತಿರುಗಿದರೆ ಮನೆಯಾಕೆಗೆ ಒಂದೆರಡು ಕೆಂಡ ಸಿಗುತ್ತದೆ, ಸಿಕ್ಕರೂ ಒಣಗದ ಹುಲ್ಲನ್ನು ಇಟ್ಟ ಹೊರತು ಹೊತ್ತಿಕೊಳ್ಳುವುದಿಲ್ಲ. ಒಣಗಿದ ಹುಲ್ಲದ್ರ ಮೇಲೆ ಇಡಬೇಕು. ಹೊತ್ತಿಕೊಂಡರೂ ಮನೆಯ ಸೂರಿನಿಂದ ದೂಲ ಮುರಿದು ಒಲೆಯಲ್ಲಿಟ್ಟ ಹೊರತು ಉರಿಯುವುದಿಲ್ಲ. ಆಯ್ತಾ? ಉರಿದರೂ ಅನ್ನ ಬೇಯುವುದಿಲ್ಲ. ಅನ್ನ ಬೆಂದರೂ ಮನೆಯಲ್ಲಿ ಹೊಗೆ ವಾಸನೆ ತುಂಬಿ ಸುಖವಾಗಿ ಊಟ ಮಾಡಲಾಗದು. ಇಷ್ಟರಲ್ಲಿ ಮನೆಗೆ ಯಾರು ಅತಿಥಿಗಳು ಬಂದರೆ ಇಷ್ಟು ಕಷ್ಟಪಟ್ಟು ಮಾಡಿದ ಅಡಿಗೆ ಅತಿಥಿಗಳ ಪಾಲಾಗುತ್ತದೆ. ಆಯ್ತಾ? ಹೆಂಗಸರು ಪುನಃ ಅಡಿಗೆ ಮಾಡ್ಬೇಕಾಗುತ್ತೆ. ಅವರು ಆ ಹೊತ್ತಿನಲ್ಲಿ ತುಪ್ಪ ತೋಯಿಸಿದ ಬಟ್ಟೆಯನ್ನು ಒಲೆಗೆ ಹಾಕಲು ಸಹ ಹಿಂತೆಗೆಯುವುದಿಲ್ಲ. ಮನೆಯಲ್ಲಿದ್ದ ಮರಮುಟ್ಟುಗಳನ್ನು ಸಹ ಹೊಲೆಗೆ ಹಾಕಲು ಸಂಕೋಚಿಸುವುದಿಲ್ಲ. ಇಷ್ಟೆಲ್ಲ ಮಾಡಿ ಎಂಜಲು ಗೋಮೆ ಮಾಡಿ ಮುಸರೆ ತೊಳೆಯುವ ಹೊತ್ತಿಗೆ ರಾತ್ರಿ ಬಹಳ ಹೊತ್ತಾಗುತ್ತದೆ. ಮನೆಯಲ್ಲಿ ಯಜಮಾನ ಹೆಂಡತಿ ಇನ್ನೂ ಬೆಡ್ರೂಮ್ ಬರ್ಲಿಲ್ವಲ್ಲ ಅಂತ ಬೈತಾ ಇರ್ತಾನಂತೆ. ಎಷ್ಟೊತ್ತು ನಿಂದು ಎಷ್ಟೊತ್ತು ನಿಂದು ಅಂತ ಪಾಪ ಅವಳು ಅಡುಗೆ ಮನೆ ಸಾಯ್ತಾ ಇರ್ತಾಳೆ ಅಲ್ಲಿ. ಇವನ್ ಇವನ್ಗೆ ಈ ನನ್ನ ಮಗನಿಗೆ. ಹ ನೋಡ್ರಿ, ಶಯ್ಯಾಗ್ರಹಕ್ಕೆ ಬರಲಿಲ್ಲವನ್ನು ರೇಗಿ ರೇಗಿ ಬೀಳುತ್ತಿದ್ದಾನೆ. ಮಳೆಗಾಲದಲ್ಲಿ ಸಾಧಾರಣ ಗೃಹಸ್ಥರ ಕಷ್ಟಗಳನ್ನು ರಾಯರು <laughs> ಎಷ್ಟೆಲ್ಲ ಸಹಜವಾಗಿ ವರ್ಣಿಸಿದ್ದಾರೆ ನೋಡ್ರಿ. ಹ ನೋಡಿ ಎಷ್ಟು ಕಷ್ಟ ಇತ್ತು ಅವತ್ತು ಮಿಡ್ಲ್ ಕ್ಲಾಸ್ ಲೈಫು ಅಂದ್ರೆ, ಜನ ಜಾಮ್ ಸಾಮಾನ್ಯರ ಜೀವನ ಎಷ್ಟು ಕಷ್ಟ ಇತ್ತು ಅನ್ನಕ್ಕೆ. ಮಳೆಗಾಲದಲ್ಲಿ ಮಳೆ ಬಂದ್ಬಿಡ್ತದೆ, ನೀನ್ ಕೆಂಡ ಇಸ್ಕೊಂಡ್ ಬಂದಿರ್ತೀಯ, ನಿನ್ನ ಹತ್ರ ಒಣಗಿರೋ ಕಟ್ಟಿಗೆ ಇರಬೇಕು, ಒಣಗಿರೋ ಕಟ್ಟೆ ಕಟ್ಟಿಗೆ ಹಾಕಿ ಉರಿಸಿ ಅದನ್ನ ಉಫ್ ಉಫ್ ಅನ್ಬೇಕು. ಇಷ್ಟೆಲ್ಲ ಮಾಡಿ ಹೊಗೆ ಎಲ್ಲ ಮನೆಯಿಂದ ಈಚೆ ಹೋಗುತ್ತಾ? ಮಳೆಲಿ ಹೋಗಲ್ಲ, ಮನೆ ಒಳಗೆ ನಿಂತಿರ್ತದೆ, ಅಲ್ಲೆಲ್ಲ ಅಡುಗೆ ತುಂಬ್ಕೊಂಡಿರ್ತದೆ. ಮನೇಲೇ ಹೊಗೆ ಅಂದ್ರೆ ಹೊಗೆ. ನೀನ್ ಅಡುಗೆ ಮಾಡಿದ್ರು ಊಟ ಮಾಡೋ ಸುಖ ನಿನಗಿಲ್ಲ. ಊಟ ಏನೋ ಮಾಡ್ಬೇಕು ಮಾಡ್ಬಿಡ್ತೀಯ ಅನ್ನೋ ಅಷ್ಟ್ರಲ್ಲಿ ಯಾವನಾರ ಗೆಸ್ಟ್ ಬಂದುಬಿಟ್ನೋ ಇದೆಲ್ಲ ಅವನಿಗಾಯ್ತದೆ. ಪುನಃ ಈ ಅಮ್ಮ ಪುನಃ ಉಫ್ ಉಫ್ ಅಂತ ಅಡುಗೆ ಮಾಡ್ಬೇಕು. ಅವಳು ರೋಸೋಗ ಏನ್ ಮಾಡ್ತಾಳೆ, ತನ್ನ ಬಟ್ಟೆನೆ ತುಪ್ಪದಲ್ಲಿ ಹಚ್ಬಿಟ್ಟು ಬೆಂಕಿ ಹಚ್ಬಿಡ್ತಾಳೆ. <laughs> ಒಣಗಿರೋ ಕಟ್ಟಿಗೆ ಇಲ್ವಾ ಮನೇಲೆ ಯಾವ್ದೋ ಮಾಡು ಮುರಿದಾಕ್ಬಿಟ್ಟು ಹಾಕ್ಬಿಡ್ತಾಳಂತೆ. ಯಾರು ಪುನ್ ಪುನಃ ಮನ್ ಮನೆಗೆ ಹೋಯ್ತಾರ್ರೀ ಮಳೇಲಿ? ಯಾರು ಕೇಳ್ಕೊಂಡ್ ಬರ್ತಾರ್ರೀ? ತಮ್ಮ ಮನೇಲಿ ಇರೋದನ್ನ ಮುರಿದ ತಗ ಹಾಕ್ಬಿಡ್ತಾರಂತೆ. ಹಾಕಿ ತಾನು ಅಡುಗೆ ಮಾಡಿ ಎಂಜಿಲ್ ಗೋಮೆ ಮಾಡಿ ಬರೋ ಅಷ್ಟೊತ್ತಿಗೆ ಇವಂದು ಬೇರೆ ಕಾಟ ಇಲ್ಲಿ, ಬರ್ಲಿಲ್ವೋ ಬರ್ಲಿಲ್ಲ, ಬರ್ಲಿಲ್ವೋ ಬರ್ಲಿಲ್ಲ ಈ ಗಂಡಂದು. ನೋಡ್ರಿ, ಹ ಎಷ್ಟು ಸಹಜವಾಗಿ ರಾಯರು ವರ್ಣಿಸಿದ್ದಾರೆ. ಹ ಜನಜೀವನ ಎಷ್ಟು ಸಾಮಾನ್ಯವಾದ ಜನಜೀವನ ಹೇಗಿತ್ತು ಅಲ್ವಾ? ಹೇಗಿತ್ರಿ ಅವಾಗ ಅಲ್ವೇನ್ರಿ? ಎಷ್ಟು ಚೆನ್ನಾಯ್ತಲ್ವಾ? <laughs> ಈಗ ಮುಂದಕ್ಕೆ ಹೋಗೋಣ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಮ್ಯಾಟ್ರು. ನಮ್ಮ ಕ ನಮ್ಮ ಕರ್ನಾಟಕ ಸಾಮ್ರಾಜ್ಯದಲ್ಲಿ ಕನ್ವರ್ಷನ್ ಹೆಂಗೆ ಶುರುವಾಯ್ತು ಗೊತ್ತಾ ನಿಮಗೆ? ಕನ್ವರ್ಷನ್ಗಳು ನಾನು ಹೇಳ್ತೀನಿ.